ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿಯನ್ನು ನೀವು Breakfast ಗೂ ತಿನ್ಬೋದು, ಸಾಯಂಕಾಲ ಸ್ನ್ಯಾಕ್ಸಿಗೂ ತಿನ್ಬೋದು, ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ. ಒಂದೇ ಥರ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಇದನ್ನು ಮತ್ತೆ ನೀವು Protein Breakfast ಅಂತಲೂ ಕರಿಬೋದು. ಈ ಕುಕ್ಕರ್ಗೆ ನಾನಿಲ್ಲಿ ಈ ಬಟ್ಲೆ ಎರಡು ಬಟ್ಲಾಗಷ್ಟ ನೆನೆಸಿಟ್ಕೊಂಡಿರುವಂಥ ಕಡಲೆಕಾಳನ್ನು ಹಾಕ್ತಾ ಇದ್ದೀನಿ. ಕಡಲೆಕಾಳು ನೆನಿಬೇಕಂದ್ರೆ ಒಂದು ಎಂಟರಿಂದ ಒಂಬತ್ತು ಅವರ್ ಬೇಕು. ಈ ಕಡಲೆಕಾಳನ್ನು ತೊಳೆದ್ಬಿಟ್ಟು ನಾನು ರಾತ್ರಿನೇ ನೆನೆಸ್ಬಿಟ್ಟು ತೊಗೊಂಡೀನಿ ರೀ. ಈಗ ಇದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ಆಗಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಈ ಕಡಲೆಕಾಳು ತುಂಬಾ ಸಾಫ್ಟಾಗಿ ಕುದಿಬೇಕು ರೀ ಇವು. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಒಂಬತ್ತು ಸೀಟಿಯನ್ನು ತೊಗೋತೀನಿ ರೀ. ಇದು ಸೀಟಿ ಬಂದು ಕುಕ್ಕರ್ ಬರಲಿ ರೀ ಅನ್ಕತಕ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡೀನಿ ರೀ. ನೋಡಿ, ದೊಡ್ಡ ಬಟ್ಲೇನೆ ಒಂದು ಬಟ್ಲಾಗಷ್ಟು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟೇ ಅಜ್ವಾನನ್ನು ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣ ಸ್ಪೂನಿಂದಲೇ ಒಂದು ಸ್ಪೂನಾಗಷ್ಟೇ ಕಸೂರಿ ಮೆಂತಿಯನ್ನು ತಿಕ್ಕಿ ಹಾಕೊಂಡ್ರಿ. ಇದು ಇದ್ರೆ ಹಾಕ್ರಿ, ಇಲ್ಲಾರ ಸ್ಕಿಪ್ ಮಾಡಿರಿ ನಡೀತದೆ. ಇದ್ರ ಆದ್ರೆ ಕಸೂರಿ ಮೆಂತಿದಿಂದ ಫ್ಲೇವರ್ ಚೆನ್ನಾಗಿ ಬರ್ತದೆ ರೀ. ನಾನಿಲ್ಲಿ ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ಮೊಸರು ಇಲ್ಲಾಂದ್ರೆ ನೀವು ಒಂದು ಸ್ಪೂನಾಗಷ್ಟು ಎಣ್ಣೆ ಹಾಕ್ರಿ ಅಥವಾ ತುಪ್ಪನೂ ಹಾಕ್ರಿ, ನಡೀತದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಬಿಟ್ಟು ತೊಗೋತೀನಿ ರೀ. ಈ ಚಪಾತಿ ಥರ ಸಾಫ್ಟಾಗಿ ಕಲಿಸ್ಕೋಬಾರ್ದು ರೀ, ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಬೇಕು. ನೋಡಿ, ನಾನು ನಿಮ್ಗೆ ತೋರಿಸ್ಕೋತೀನಿ. ಚಪಾತಿಗಿಂತನೂ ಗಟ್ಟಿಯಾಗಿ ಕಲಿಸ್ಬಿಟ್ಟು ತೊಗೊಂಡೀನಿ ರೀ. ನೋಡಿ, ಈ ರೀತಿ ಗಟ್ಟಿನೇ ಇರ್ಬೇಕು ರೀ. ಈಗ ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ತೀನಿ ರೀ. ನೋಡಿ, ಈ ಹತ್ತು ಸಾರಿ ಈ ಹಿಟ್ಟನ್ನು ಮುಚ್ಚಿಡ್ತೇನೆ ರೀ. ಒಂದು ಹತ್ತು ನಿಮಿಷ ಹಿಟ್ಟನ್ನು ನೆನಿಲ್ರಿ. ಈಗ ಸೀಟಿಯಾಗಿ ಕುಕ್ಕರ್ನು ಬಂದದ ರೀ. ನೋಡಿ, ಆದಷ್ಟು ಕಡಲೆಕಾಳು ಸಾಫ್ಟಾಗಿಯೇ ಕುದಿಬೇಕು ರೀ ಅವು. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಬಿಸಿ ಅದ. ಒಂದೇ ಕಾಳನ್ನು ನೋಡಿರಿ, ಕಡಲೆಕಾಳು ಏನಾಗೈತಿ ಸಾಫ್ಟಾಗಿ ಕುದವ್ರಿ ಇವು. ನೋಡಿ, ನೋಡಿ ಪಟ್ನೆ ಈ ರೀತಿ ಮ್ಯಾಶ್ ಆಗ್ಬೇಕು ನೋಡಿರಿ. ಅಷ್ಟುವರೆಗೂ ಕುದಿಸ್ಕೋಬೇಕು. ಅದಕ್ಕೆ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಒಂದು ಒಂಬತ್ತು ಸೀಟಿಯನ್ನು ತೊಗೊಂಡ್ರಿ. ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೀರಿ ಮಿಕ್ಸಿ ಜಾರ ಹಾಗೆ ಇತ್ತು, ಅದಕ್ಕೆ ಅದರೊಳಗನೆ ಹಾಕ್ತಾಯಿದ್ದೀನಿ ಈ ಕಡಲೆಕಾಳನ್ನು. ನೋಡಿ, ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ತರಿ ತರಿಯಾಗಿ ಗ್ರೈಂಡ್ ರೆಡಿ ಆಗಿದೆ. ಇದರೊಳಗಿಂದ ಅರ್ಧ ಭಾಗವನ್ನು ಅಷ್ಟೇ ಮಾಡಿ ತೋರಿಸ್ತೀನಿ. ಅರ್ಧ ಭಾಗವನ್ನು ನಂಗೆ ಬೇರೆ ರೆಸಿಪಿಗೆ ಬೇಕಾಗಿದ್ರೆ ಅದನ್ನು ನಾನು ಇದರಲ್ಲಿ ಅರ್ಧವನ್ನು ಅಷ್ಟೇ ಯೂಸ್ ಮಾಡ್ಕೋತೀನಿ.
ಈಗ ಅದನ್ನೂ ಸೈಡಿಗೆ ಇಟ್ಟೀನಿ ರೀ. ಪ್ಯಾನ್ಗೆ ನಾನಿಲ್ಲಿ ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆ, ಜೀರಿಗೆ ಫ್ರೈ ಆಗಲಿ. ಜೀರಿಗೆ ಫ್ರೈ ಆದ್ಮೇಲೆ ಸ್ವಲ್ಪ ಇಂಗನ್ನು ಹಾಕ್ತೀನಿ. ಟೇಸ್ಟು ಚೆನ್ನಾಗಿ ಬರ್ತದೆ ಮತ್ತು ಹಿಂಗೆ ಡೈಜೆಷನ್ಗೂ ಒಳ್ಳೆಯದು. ಒಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ. ಈರುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ, ಸ್ವಲ್ಪ ಸಾಫ್ಟ್ ಆದರೆ ಸಾಕ್ರಿ. ಇಲ್ಲಿ ನಾನು ಒಂದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇಲ್ಲ ನಮ್ಗೆ ಮೆಣಸಿನ್ಕಾಯಿನೇ ಬೇಡ, ಖಾರ ಹಸಿಮೆಣ್ಸಿನ್ಕಾಯಿ ಬೇಡ ಅಂದ್ರೆ ನೀವು ಇಲ್ಲಿ ಸ್ಕಿಪ್ನು ಮಾಡ್ಬೋದು ರೀ, ನಡೀತದೆ. ನೋಡಿ, ಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡಿನಿ ಒಂದು ಅರ್ಧ ನಿಮಿಷ ಆಗಷ್ಟು. ಈಗ ಅದೇನು ತರಿ ತರಿಯಾಗಿ ಗ್ರೈಂಡ್ ಮಾಡಿನಲ್ರಿ ಅದನ್ನು ಒಂದು ಅರ್ಧ ಅಷ್ಟೇ ಹಾಕ್ತೀನಿ ರೀ. ಅರ್ಧವನ್ನು ನೋಡಿ ಎತ್ತಿಡ್ತೀನಿ. ನೋಡಿ, ಆ ಈರುಳ್ಳಿ ಜೊತೆನೂ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಒಂದು ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಅದು ಹೆಂಗಿದ್ರು ಕುದ್ದಿರ್ತದಲ್ರಿ, ಅದಕ್ಕೇ ಈರುಳ್ಳಿ ಜೊತೆ ಒಂದು ನಿಮಿಷ ಆಗಷ್ಟೇ ಅದನ್ನು ಬೇಯಿಸ್ಬಿಟ್ಟು ತೊಗೊಂಡೇನಿ. ಈಗ ಉಳಿದಿರುವ ಮಸಾಲೆಯನ್ನು ಹಾಕ್ತೀನಿ ರೀ ನಾನು ಇದಕ್ಕೆ. ಈಗ ಮಸಾಲೆಗಾಗಿ ಒಂದು ಸ್ವಲ್ಪ ಅರಿಶಿನ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ. ನೋಡಿರಿ, ಕಾಳಿನಲ್ಲಿನೂ ಉಪ್ಪು ಹಾಕಿ ಕುದಿಸೋದ್ರಿಂದ ಉಪ್ಪನ್ನು ಕರೆಕ್ಟಾಗಿ ನೋಡಿ ಹಾಕೋರಿ ನೀವು. ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು, ಖಾರನೂ ನೋಡ್ಕೊಂಡು ಹಾಕೋರಿ. ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟೇ ಆಮ್ಚೂರು ಪೌಡ್ರನ್ನು ಹಾಕ್ತಾಯಿದ್ದೀನಿ. ನೀವು ಆಮ್ಚೂರು ಪೌಡ್ರ್ ಇಲ್ಲಂದ್ರೆ ಚಾಟ್ ಮಸಾಲನೂ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಒಂದು ಅರ್ಧ ಸ್ಪೂನಾಗ ಚಾಟ್ ಮಸಾಲ ಹಾಕ್ರಿ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ನೋಡಿ, ಮಸಾಲೆ ಹಾಕಿದ್ಮೇಲೆ ಲೋ ಫ್ಲೇಮ್ದಲ್ಲಿಟ್ಟನೆ ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸ್ಕೊತೀನಿ ರೀ. ಮಸಾಲೆ ಎಷ್ಟು ಚೆನ್ನಾಗಿ ಬೇಯ್ತದಲ್ಲ, ಸ್ಟಫಿಂಗ್ನು ಅಷ್ಟು ಚೆನ್ನಾಗೇ ಆಗ್ತದೆ ರೀ ಅದು. ನೋಡಿ, ಮಸಾಲೆನೂ ಈಗ ಎಲ್ಲ ಚೆನ್ನಾಗಿ ಬೇಯ್ದದ. ಇಲ್ಲಿ ನಾನು ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತೇಳಿ ಒಂದು ಎರಡು ಸ್ಪೂನ್ ಆಗಷ್ಟೇ ಟೊಮ್ಯಾಟೊ ಸಾಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಟೊಮ್ಯಾಟೊ ಸಾಸನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದೊಂದು ಸ್ವಲ್ಪ ಆರ್ಲಿ ರೀ, ಮತ್ತು ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ಈಗ ನೋಡಿರಿ, ಹತ್ತು ನಿಮಿಷ ಆಗ್ಯದ್ರಿ, ಹಿಟ್ಟನ್ನು ನೆಂದಿರ್ತದೆ. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿನೇ ಕಲ್ಸ್ಕೊರಿ. ಈಗೆಲ್ಲ ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ ನೋಡಿರಿ. ನೋಡಿ, ಗಟ್ಟಿನೇ ಅದ್ರಿ, ಚಪಾತಿ ಥರ ಸಾಫ್ಟಾಗಿ ಕಲ್ಸ್ಕೊಬಾರ್ದ್ರಿ ಅದನ್ನು. ನೋಡಿ, ಮತ್ತು ನಾನು ಯಾಕೆ ಹಿಟ್ಟನ್ನು ಗಟ್ಟಿ ಕಲ್ಸ್ಕೊಬೇಕಂತಲೇ ಹೇಳ್ತೀನಿ ನಿಮಗೆ ಆಮೇಲೆ ಲಾಸ್ಟಿಗೆ. ನೋಡಿ, ಈ ರೀತಿ ಸಣ್ಣ ಸಣ್ಣ ಉಳ್ಳಿಗಳನ್ನೇ ಮಾಡ್ಕೊಳ್ರಿ. ನೋಡಿ, ಒಮ್ಮೆಲೆ ಒಂದು ಐದು ಉಳ್ಳಿಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದನ್ನು ನೋಡಿರಿ, ಸಣ್ಣ ಸಣ್ಣ ಉಳ್ಳಿದು ಎಲೆಯನ್ನು ನೋಡಿರಿ, ಅಂದ್ರೆ ಈಗ ಇದನ್ನು ಪುರಿಯಷ್ಟು ತೆಳುವಾಗಿಯೇ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ. ನೋಡಿರಿ, ಭಾಳ ದಪ್ಪನೂ ಇರಬಾರ್ದು, ಟೇಸ್ಟ್ ಚೆನ್ನಾಗತ್ತದಿಲ್ಲ. ಇದು ಎಷ್ಟು ತೆಳು ಇರ್ತದಲ್ಲ ಟೇಸ್ಟ್ ಅಷ್ಟೇ ಚೆನ್ನಾಗಿ ಬರ್ತದೆ ರೀ ಅದು. ಅದಕ್ಕೆ ತೆಳುವಾಗಿ ಲಟ್ ಸಣ್ಣ ಸಣ್ಣ ಉಳ್ಳಿ ಹಿಡ್ಕೊಂಡು ತೆಳುವಾಗಿನೇ ಲಟ್ಟಿಸ್ಬಿಟ್ಟು ತೊಗೋರಿ. ನಾನು ನಿಮಗೆ ತೋರಿಸ್ತೀನಿ ನೋಡಿರಿ ಎಷ್ಟು ತೆಳು ಲಟ್ಸ್ಕೊಂಡೀನಿ ಅಂತೇಳಿ. ನೋಡಿರಿ, ಈ ರೀತಿ. ಈಗ ಸ್ಟಫಿಂಗನ್ನು ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೆ, ಈಗ ಇದನ್ನು ಹಾಕ್ತೀನಿ ನೋಡಿರಿ.
ನೋಡಿರಿ, ಆ ಎಲೆ ತಕ್ಕಂಗೆ ನೋಡಿಬಿಟ್ಟು ಹಾಕೋರಿ ನೀವು. ನೋಡಿರಿ, ಈಗ ಮೋದಕ ಮಾಡ್ತಿರ್ತೀವಲ್ಲ, ದಂಡಿ ದಂಡಿಂದ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನೋಡಿರಿ, ಇಷ್ಟೇ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನೋಡಿರಿ, ಆ ಎಕ್ಸ್ಟ್ರಾ ಇರೋ ಹಿಟ್ಟನ್ನು ಅಲ್ಲೇ ಮಡಚಿಬಿಟ್ಟು ನೋಡಿರಿ, ಈ ರೀತಿ ನೀಟಾಗಿ ನೋಡಿರಿ ಪ್ರೆಸ್ ಮಾಡಿರಿ. ನೋಡಿ, ಎರಡು ಕಡೆಯೂ ನೀಟಾಗಿ ಪ್ಯಾಕ್ ಆಗಿದೆ. ಈಗ ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ರೀ. ನೋಡಿ, Kadalekalu ತುಂಬಾ ಪ್ರೋಟೀನ್ ಇರುವಂಥದ್ದು ಕಾಳು. ಕಾಳನ್ನು ಕುದಿಸ್ಬಿಟ್ಟು ಅಥವಾ ಉಪ್ಪು ಹಾಕಿ ಒಗ್ಗರಣೆ ಹಾಕಿ ಪ್ರೋಟೀನ್ ಅಂತ ಹೇಳಿ ತಿನ್ನಂದ್ರೆ ಮಕ್ಳಿಗೂ ಆಗಲ್ಲ, ದೊಡ್ಡವ್ರಿಗೂ ಆಗಲ್ಲ ರೀ. ಸ್ವಲ್ಪ ತಿನ್ಬೋದು ಅಷ್ಟೇ, ಒಂದು ಅರ್ಧ ಬಟ್ಲಾಗಷ್ಟು ಕಾಳನ್ನು. ಆದ್ರೆ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟ ಆಗ್ತದೆ. ಮತ್ತು ಇದು ಹೆಲ್ದಿ, ಟೇಸ್ಟಿ ಮತ್ತು ಪ್ರೋಟೀನ್ ಇರುವಂಥ Breakfast ಅಂತಲೂ ಕರಿಬೋದು. ನೋಡಿ, ಮಕ್ಕಳಿಗೆ ಈ ರೀತಿ ಮಾಡಿ ಡಿಫ್ರೆಂಟಾಗಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿರಿ, ಒಮ್ಮೆಲೆ ನಾನು ಐದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಈಗ ಒಂದು ಎರಡು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಕಡಿಮೆ ಎಣ್ಣೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಅಥವಾ ಸಾಯಂಕಾಲ ಮಳೆ ಬರೋ ಮುಂದೆ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕು ಅನ್ನಿಸ್ತಿರ್ತದೆ, ಈ ರೀತಿ ಮಾಡಿಕೊಂಡು ಹೆಲ್ದಿಯಾಗಿಯೂ ತಿನ್ಬೋದು. ನೋಡಿ, ನೀವೇನು ಅನ್ಬೋದು, ಎಷ್ಟು ತುಂಬ ಲಾಂಗ್ ವಿಡಿಯೋ ಅದ ಅಂತ ಅನಿಸ್ತದೆ. ಇದು ವಿಡಿಯೋ ಮಾಡೋ ಮುಂದೆ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ತೋರಿಸ್ಬೇಕಂತ ಹೇಳಿ ಅದು ವಿಡಿಯೋ ನಿಮಗೆ ಏನು ಅನ್ನಿಸ್ತಿರ್ತಾರೆ, ದೊಡ್ಡದು ಅನ್ನಿಸ್ತಿರ್ತದೆ. ನೀವು ಮಾಡೋಕ್ಕತ್ರ ಇದು ಬೇಗನೆ ಮುಗೀತದೆ ರೀ. ನೀವು ಮಾಡಿನೂ ನೋಡಿರಿ. ನೋಡಿ, ಒಂದು ಸೈಡ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿರಿ ಎಷ್ಟು ಕ್ರಿಸ್ಪಿ. ಅದಕ್ಕೇ ನೋಡಿರಿ, ಗಟ್ಟಿಯಾಗಿ ನೀವು ಹಿಟ್ಟನ್ನು ಕಲಿಸ್ಕೊಂಡ್ರೆ ಈ ರೀತಿ ಕ್ರಿಸ್ಪಿಯಾಗಿ ಬರ್ತದೆ. ನೀವು ಹಿಟ್ಟನ್ನೇ ಸಾಫ್ಟ್ ಕಲಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರ್ತದೆ. ಅಥವಾ ಇದಕ್ಕಿಂತ ಜಾಸ್ತಿನೇ ಕ್ರಿಸ್ಪಿ ಬೇಕಂದ್ರೆ ನೀವು ಒಂದು ಹಿಟ್ಟಿನಲ್ಲೇನು ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಚಿರೋಟಿ ರವೆಯನ್ನು ಹಾಕಿಬಿಟ್ಟು ಕಲಸ್ರು ನಡೀತದೆ ರೀ. ನೋಡಿ, ಎರಡೂ ಸೈಡ್ ಬೇಯಿಸಿದ ಮೇಲೂ ಈ ರೀತಿ ಸೈಡ್ಸ್ನಿಂದನೂ ಹಿಟ್ಟು ಹಸಿ ಉಳಿಲಾರ್ದಂಗೆ ನೀಟಾಗಿಯೇ ನೀವೇನು ಮಾಡಿರಿ, ಈ ಎಣ್ಣೆಯಲ್ಲಿ ಫ್ರೈ ಮಾಡಿ ತೊಗೊರಿ ಅಥವಾ ಬೇಯಿಸ್ಬಿಟ್ಟು ತೊಗೊರಿ ಚೆನ್ನಾಗಿ. ಅಷ್ಟೇ ಕಡಿಮೆ ಎಣ್ಣೆಯಲ್ಲಿ ಒಂದು ಎರಡು ಸ್ಪೂನ್ದಲ್ಲೇ ಮಾಡಿ ನೋಡಿರಿ ಎಷ್ಟು ಚೆನ್ನಾಗಿ ಎಲ್ಲ ಸೈಡ್ಸಿಂದನೂ ಬೇಯಿಸ್ಬಿಟ್ಟು ತೊಗೊಂಡಿನಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಕಡಲೆಕಾಳಿನ Kachori ಅಂತಲೂ ಕರಿಬೋದು ನೋಡಿರಿ. ಕಡಿಮೆ ಎಣ್ಣೆಯಲ್ಲಿ ಟೇಸ್ಟಿನೂ ನೋಡಿರಿ. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದವು. ಗೋಧಿ ಹಿಟ್ಟಿನಿಂದ ಮಾಡಿದ, ಕಡಲೆಕಾಳು ಬಳಸಿನೂ ಮಾಡಿದ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದವು ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು ನೋಡಿ. ಬಿಸಿ ಬಿಸಿ ಒಂದು ಸಾಸ್ ಜೊತೆ ನೀವು ಇದನ್ನು ಸರ್ವ್ ಮಾಡ್ಬೋದು. ನೋಡಿ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿರಿ ಸ್ಟಫಿಂಗ್ ಎಷ್ಟು ಚೆನ್ನಾಗಿ ಬಂದೈತಿ ನೋಡಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Kadalekalu Kachori ಅಂತ ನಾನು ಹೆಸರಿಟ್ಟೀನಿ ರೀ. ಅಥವಾ ನೀವೇನು ಹೆಸರಿಡೋದು ಅಂತ ಹೇಳಿನೂ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಇದನ್ನು ಸಾಸ್ ಜೊತೆನೂ ಸರ್ವ್ ಮಾಡ್ಬೋದು. ಇಲ್ಲ ನಮ್ಗೆ ಸಾಸ್ ಬೇಡ, ಇಷ್ಟ ಇಲ್ಲ ಅಂದ್ರೆ ನೀವು ಗ್ರೀನ್ ಚಟ್ನಿ ಜೊತೆನೂ ಇದನ್ನು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಏನಾದರೂ ಸಲಹೆಗಳನ್ನು ಕೊಡೋರಿದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ.